ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾವು ಚೆನ್ನಾಗಿದ್ದೀವಿ. ಹಾಗೆ ನಮ್ಮ ಮನೆಗೆ ಹೊಸ ಅತಿಥಿ ಬಂದಿದ್ದರು ಒಬ್ಬರು. ಯಾರು ಅಂತೀರಾ? ನಮ್ಮ ಗರುಡ ಮಹಾರಾಜರು ಬಂದಿದ್ದರು ಮನೆಗೆ. ತುಂಬಾ ಅದು ನಮ್ಮ ಅಕ್ಕನ ಮಗ ಗರುಡನ ಇಟ್ಕೊಂಡಿದ್ದಾನೆ. ತುಂಬಾ ಖುಷಿ ಆಗ್ತಿತ್ತು ಅವನು ಇಷ್ಟೊಂದು ಸಾಹಸ ಮಾಡ್ತಾನೆ ಅಂತ. ಅದನ್ನ ಏನು ಮಾಡಿದ್ದಾನೆ ಅಂದರೆ, ಹಿಡ್ಕೊಂಡು ಅದ್ರ ಫೋಟೋ ಮನೆಯಿಂದ ಫೋನ್ ತಗೊಂಡೋಗಿ ಫೋಟೋ ಶೂಟ್ ಮಾಡಿಕೊಂಡು ಮತ್ತೆ ಅದನ್ನು ಬುಟ್ಟಿ ತಗೊಂಡು ಅಲ್ಲಿ ಪಕ್ಕದಲ್ಲೇ ಅಲ್ಲಿ ಸ್ಮಶಾನದ ಹತ್ರ ಸ್ವಲ್ಪ ಜನ ವಾಸವಾಗಿದ್ದಾರೆ, ಅವ್ರ ಹತ್ರ ಬುಟ್ಟಿ ಇಸ್ಕೊಂಡು ಅದನ್ನು ಬುಟ್ಟಿಗೆ ಹಾಕ್ಕೊಂಡು ಮನೆ ಗಂಟ ತೊಗೊಂಡು ಬಂದಿದ್ದ.
ಹಾ, ಯೂಟ್ಯೂಬ್. ಹಾ, ಆರ್ಬಿಟ್ರೆ ಆಮೇಲೆ.
ಅದನ್ನು ತೊಗೊಬಂದ್ಬಿಟ್ಟು ಇಟ್ಕೊಂಡು ಇದು ಮಾಡ್ತಾಯಿದ್ದ, ನಮಗೆಲ್ಲ ಹೆದರಿಸ್ತಾ ಇದ್ದ. ಆದರೆ ಅವನಿಗೆ ಯಾವುದೇ ಒಂದು ಭಯ ಅನ್ನೋದಿಲ್ಲ.
ಇನ್ನೂ ಬೇಕು, 3 ನಿಮಿಷ ಬೇಕಂತ.
ಗರುಡ ಅಂದರೆ ಎಲ್ಲ ಹೆದರ್ತೀವಿ, ಯಾಕಂದರೆ ಇದಿದೆ. ಆದರೆ ಗರುಡ ದರ್ಶನ ಮಾಡೋದಂದರೆ ತುಂಬಾ ಹತ್ರದಿಂದ ಈ ಥರ ದರ್ಶನ ಮಾಡೋದು ತುಂಬಾ, ರಾಯರ ಹಾಗೆ ಗರುಡನ ದರ್ಶನ ತುಂಬಾ ಒಳ್ಳೆಯದು.
ಹಾ, ತಗೋ ನೀನ್ ಹೆಂಗಾರೆ.
ಆದರೆ ಅವನು ತಗೊಬಂದು ಎಷ್ಟು ಧೈರ್ಯ ಅಂದರೆ ಅವನಿಗೆ, ಆ ಥರ ಮಕ್ಕಳು ಎಷ್ಟು, ಅವ್ನು ಫಿಫ್ತ್ ಸ್ಟ್ಯಾಂಡರ್ಡ್ ಅವನು, ಅದನ್ನು ಸಾಹಸ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂದರೆ ಅದನ್ನು ಹಿಡ್ಕೊಂಡು ಹಿಡ್ಕೊಂಡು ಹತ್ರಕ್ಕೆ ಹೋಗೋಕೆ ನಾವು ಹೆದರ್ತೀವಿ.
ಹೊಸ ಅತಿಥಿ ನಮ್ ಯಾರು, ನಮ್ ಹೀರೋ ತಗೊಬಂದಿರೋದು ಅಲ್ವಾ? ಹೀರೋ, ನಿನ್ ಫೋಟೋ ಹಾಕ್ಲಾ?
ಆದರೆ ಮನೆಗೆ ಬುಟ್ಟಿಗೆ ಹಾಕ್ಕೊಂಡು ತೊಗೊಂಡ್ಬಿಟ್ಟು ಎಲ್ಲರಿಗೂ ಈ ಥರ ಅಂತ.
ಮಲಿಕೊಂಡಿದ್ದೆ ಪಾಪ ನಿನ್ನಂಗೆ.
ಆಗ ನಾನು ವೀಡಿಯೋ ಮಾಡಿಕೊಂಡೆ. ಭಯ ಆಗ್ತಾ ಇಲ್ವೇನೋ ಅಂದರೆ, ಕಚ್ಚಲ್ಲ ಇರಿ ಇರಿ ಅಂದ್ಕೊಂಡು ನಾವಂತೂ ವರ್ಷಮ್ಮ ಅಂತೂ ಸಿಕ್ಕಾಪಟ್ಟೆ, ವರ್ಷಮ್ಮ ನಾನು ಕಿರ್ಚ್ಕೊತಿದ್ವಿ.
ನಿಮ್ ಸೈಕಲ್ನೇ ಎತ್ಬಿಟ್ಟಿತ್ತಿದು.
ಅವ್ರ ಮಮ್ಮಿ ಸೈಲೆಂಟಾಗಿ ಸುಮ್ಮನೆ ಕೂತಿದ್ರು, ಅಜ್ಜಿನ ಮಮ್ಮಿನೂ.
ಎತ್ಕೊಂಡೆ ಹೊಂಟೋಯ್ತದೆ.
ಅವ್ನು ಈ ಥರ ಇಟ್ಕೊಂಡು ನಾನು ಹತ್ರಕ್ಕೆಲ್ಲ ಹೋಗಿ ಫೋಟೋ ಎಲ್ಲ ಶೂಟ್ ಮಾಡಿಕೊಂಡೆ, ವೀಡಿಯೋ ಮಾಡ್ಕೊಂಡ್ವಿ ನಾವು.
ಕೊಕ್ಕೆ ಕಾಣಿಸ್ತಾ ಇಲ್ಲ.
ಅವನಂತೂ ವೆರೈಟಿ ವೆರೈಟಿ ಫೋಸ್ ಎಲ್ಲ ತಗೊಂಡವನೆ ಆ ಗರುಡ ಹಿಡ್ಕೊಂಡು ನೋಡಿ.
ಇವನ್.
ಯಾಕಂದರೆ ಒಂಚೂರಾದರೂ ಭಯ ಅನ್ನೋದೇ ಇಲ್ಲ ಅವನಲ್ಲಿ ಹಿಡ್ಕೊಂಡು. ಮತ್ತು ನಾವು ಅದನ್ನು ಅದ್ರ ಪ್ಲೇಸ್ಗೆ ತಗೊಂಡೋಗಿ ಬಿಟ್ಬಿಟ್ವಿ, ಸ್ಮಶಾನದ ಹತ್ರನೇ ಬಿಟ್ಬಿಡಪ್ಪ ಅಂತ ಹೇಳ್ಬಿಟ್ಟು ಬಿಟ್ಬಿಡಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಮನೆಯಿಂದ ಇಲ್ಲಿಗೆ ಸ್ಮಶಾನ ಪಕ್ಕದಲ್ಲೇ ಇರೋದು, ಅಲ್ಲಿಂದ ಎತ್ಕೊಂಡು ಬಂದಿದ್ದ. ನಮಗಂತೂ ಸಿಕ್ಕಾಪಟ್ಟೆ ಭಯ ಆಯ್ತಿತ್ತು. ಮನೆ ಒಳಗೆಲ್ಲ ತರಕ್ಕೆ ಬಂದ, ಬೇಡಪ್ಪ ಈಚೆಗೆ ತೊಗೊಂಡೋಗೋ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ನ ಕೈಲಿ ಕೊಟ್ಟು ಕಳಿಸಿದ್ವಿ. ಮತ್ತು ಅಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ ಸ್ಮಶಾನದಲ್ಲಿ. ಅವ್ರು ಏನು ಮಾಡಿದರು ಅಂತ ಗೊತ್ತಿಲ್ಲ, ಇವನ ಕೈಲಿ ಧೈರ್ಯ ಮಾಡಿ ಕೊಡೋಕ್ಕೆ ರೆಡಿ ಇಲ್ಲ ಇವನು, ಹಠ ಮಾಡ್ತಿದ್ದ ಕೊಡಲ್ಲ ಅಂತ. ಮತ್ತು ನಾವು ಕೊಟ್ಟು ಕಳಿಸಿದ್ವಿ ಅವನಿಗೆ. ಫ್ರೆಂಡ್ಸ್, ಈ ವಿಡಿಯೋ ಕೊನೆವರೆಗೂ ನೋಡಿ, ಫೋಟೋಗಳೆಲ್ಲ ಹೆಂಗೆ ತಗೊಂಡಿದ್ದಾನೆ ಗರುಡದ ಜೊತೆ ಅಂತ.